ಸರ್ವೇಭ್ಯಃ ಮಮ ನಮಸ್ಕಾರಃ. ಸುಪ್ರಭಾತಂ. ಮಧ್ಯ Raghuvamsha ಮಹಾಕಾವ್ಯೆ ಪಂಚಮೇ ಸರ್ಗೆ ಚತುರ್ವಿಂಶತಿತಮಂ ಶ್ಲೋಕಂ ಪಶ್ಯಾಮಃ. ಗುರ್ವರ್ಥಮರ್ಥೀ ಶ್ರುತಪಾರದೃಶ್ವಾ ರಘೋಃ ಸಕಾಶಾದನವಾಪ್ಯ ಕಾಮಂ ಗತೋ ವದಾನ್ಯಾಂತರಮಿತ್ಯಯಂ ಮೇ ಮಾ ಭೂತ್ ಪರಿವಾದ ನವಾವತಾರಃ. ಇದಾನೀಂ ಪ್ರತಿಪದಾರ್ಥಂ ಪಶ್ಯಾಮಃ. ಗುರ್ವರ್ಥಮರ್ಥಿ ಗುರುದಕ್ಷಿಣಾರ್ಥಂ ಅರ್ಥಯಾಚಕಃ ಶ್ರುತಪಾರದೃಶ್ವಾ ಶ್ರುತಸ್ಯ ಪಾರಂ ದೃಷ್ಟವಾನ್ ಇತಿ ರಘೋಃ ರಘು ರಘುಮಹಾರಾಜಸ್ಯ ಸಕಾಶಾತ್ ಸಮೀಪೆ ಅನವಾಪ್ಯ ನ ಪ್ರಾಪ್ಯ ಕಾಮಂ ಮನೋರಥಂ ಗತಃ ಗತವಾನ್ ವದಾನ್ಯಾಂತರಂ ಧಾತ್ರ್ಯಂತರಂ ಗತವಾನ್ ಇತಿ ಇತ್ಯಯಂ ಇತಿ ಅಯಂ ಮೇ ಮಾ ಭೂತ್ ಮಾಂ ಮಾ ಭವತು ಪರಿವಾದ ನವಾವತಾರಃ ಪರಿವಾದಸ್ಯ ಅಪವಾದಸ್ಯ ನವಃ ನೂತನಃ ಅವತಾರಃ. ಇದಾನೀಂ ಅನ್ವಯಂ ಪಶ್ಯಾಮಃ. ಗುರ್ವರ್ಥಮರ್ಥಿ ಶ್ರುತಪಾರದೃಶ್ವಾ ರಘೋಃ ಸಕಾಶಾತ್ ಅನವಾಪ್ಯ ಕಾಮಂ ವದಾನ್ಯಾಂತರಂ ಗತಃ ಇತಿ ಅಯಂ ಪರಿವಾದ ನವಾವತಾರಃ ಮೇ ಮಾ ಭೂತ್. ಇದಾನೀಂ ತಾತ್ಪರ್ಯಂ ಪಶ್ಯಾಮಃ. ಗುರುದಕ್ಷಿಣಾಂ ಪ್ರಾಪ್ತುಂ ಅನ್ಯತ್ರ ಗಮಿಷ್ಯಾಮಿ ಇತಿ ಉಕ್ತ್ವಾ ಕೌತ್ಸಃ ಗಂತುಂ ಉತ್ಸುಕಃ ಅಭವತ್. ತದಾ ನೃಪತಿಃ ರಘುಃ ಅಬ್ರವೀತ್ ಗುರುದಕ್ಷಿಣಾರ್ಥಂ ಅರ್ಥಂ ಯಾಚಯನ್ ಏಕಃ ಬ್ರಾಹ್ಮಣಃ ಅರ್ಥೀ ರಘೋಃ ಸಮೀಪಂ ಗತ್ವಾ ವಿತ್ತಂ ನ ಪ್ರಾಪ್ತವಾನ್ ಅತಃ ಅನ್ಯತ್ರ ಗತವಾನ್ ಇತಿ ಇದಾನೀಂ ಪರ್ಯಂತಂ ನಾಭವತ್. ಇದಾನೀಂ ಏವಂ ನವ ಅವತಾರಃ ಅಪವಾದಃ ಮೇ ಮಾ ಭೂತ್ ಇತಿ. ಸರ್ವೇಭ್ಯಃ ಪುನಃ ಮಮ ನಮಸ್ಕಾರಃ. ಶುಭ ದಿನಂ. ಎಲ್ಲರಿಗೂ ನನ್ನ ನಮಸ್ಕಾರಗಳು. Raghuvamsha ಮಹಾಕಾವ್ಯದ ಐದನೆಯ ಸರ್ಗದ ಇಪ್ಪತ್ತ ನಾಲ್ಕನೆಯ ಶ್ಲೋಕದ ತಾತ್ಪರ್ಯವನ್ನು ಈಗ ನೋಡೋಣ. ಕೌತ್ಸನು ರಘುವಿಗೆ ಆಶ್ರಮದಲ್ಲಿ ನಡೆದಂತಹ ವಿದ್ಯಮಾನಗಳನ್ನೆಲ್ಲ ಹೇಳಿ ಆಗಿದೆ.
ಅವನು ಗುರುದಕ್ಷಿಣೆಗಾಗಿ ಗುರುವನ್ನು ಪೀಡಿಸಿದ್ದು, ಎಷ್ಟು ಕೊಡಬೇಕು, ಏನು ಕೊಡಬೇಕು ಹೇಳಿ ಅಂತ ಪದೇ ಪದೇ ಅವನು ಕೇಳಿದ್ದರಿಂದ ಕೋಪಗೊಂಡಂತಹ ವರತಂತು ಮುನಿಗಳು ಅವನಿಗೆ ಅವನು ಕಲಿತ ಶಾಸ್ತ್ರಗಳಿಗೆ ಅನುಗುಣವಾಗಿ ಹದಿನಾಲ್ಕು ಕೋಟಿಯಷ್ಟು ದುಡ್ಡನ್ನು ತೆಗೆದುಕೊಂಡು ಬಾ ಅಂತ ಹೇಳಿದರು. ನನ್ನನ್ನು ನಾನು ಬಡವ ಅನ್ನೋದನ್ನು ಮರೆತುಬಿಟ್ಟು ಈ ಮಾತನ್ನು ಹೇಳಿದರು. ಹಾಗಾಗಿ ನಾನು ಗುರುದಕ್ಷಿಣೆಯಾಗಿ ಹದಿನಾಲ್ಕು ಕೋಟಿ ರೂಪಾಯಿಗಳನ್ನು ಕೊಡಬೇಕಾಗಿದೆ, ಅದಕ್ಕೆ ನಿನ್ನ ಹತ್ರ ಬಂದೆ. ಈಗ ನಿನ್ನ ಹತ್ರ ದುಡ್ಡು ಇಲ್ಲ, ನೀನು ಎಲ್ಲವನ್ನೂ ದಾನ ಮಾಡಿಬಿಟ್ಟಿದ್ದೀಯೇ, ಹಾಗಾಗಿ ಇನ್ನೊಬ್ಬನ ಹತ್ತಿರ ನಾನು ಹೋಗಿ ಕೇಳುತ್ತೇನೆ, ಬೇರೆ ಕಡೆಗೆ ನನ್ನ ಪ್ರಯತ್ನವನ್ನು ಮಾಡುತ್ತೇನೆ ಅಂತಹ ಅಂತ ಹೇಳಿದಂತಹ ಕೌತ್ಸನಿಗೆ ರಘುಮಹಾರಾಜನು ಈಗ ಮತ್ತೆ ಸಂಭಾಷಣೆಯನ್ನು ಪ್ರಾರಂಭ ಮಾಡಿದ್ದಾನೆ, ಮತ್ತೆ ಹೇಳಲು ಪ್ರಾರಂಭ ಮಾಡಿದ್ದಾನೆ. ಅವನು ಹೇಳ್ತಾ ಇದ್ದಾನೆ, ಒಬ್ಬ ಬ್ರಾಹ್ಮಣ, ಒಬ್ಬ ವಿದ್ವಾಂಸ, ಒಬ್ಬ ವೇದಗಳನ್ನು ಕಲಿತವನು ರಘುವಿನ ಬಳಿ ಬಂದಿದ್ದ. ಯಾಕೆ ಬಂದಿದ್ದ ಅಂತಂದರೆ ಗುರುದಕ್ಷಿಣೆಗಾಗಿ ದುಡ್ಡನ್ನು ಪಡೆದುಕೊಳ್ಳಲು ಬಂದಿದ್ದ. ಅಲ್ಲಿ ಅವನಿಗೆ ಆ ಹಣವು ಸಿಗಲಿಲ್ಲ, ದೊರಕಲಿಲ್ಲ. ಆದ್ದರಿಂದ ಅವನು ಇನ್ನೊಬ್ಬರ ಬಳಿ ಹೋದ, ದುಡ್ಡನ್ನು ಪಡೆದುಕೊಳ್ಳಲು ಇನ್ನೊಬ್ಬರ ಬಳಿ ಹೋದ. ಈ ರೀತಿ ಇದುವರೆಗೂ ಆಗಿಲ್ಲ. ಇದುವರೆಗೂ ನನ್ನ ಹತ್ರ ಬಂದವರು ಯಾರು ಅದನ್ನು ಅವರ ಕಾಮಂ ಅಂತಂದರೆ ಅವರು ಮನಸ್ಸಿನಲ್ಲಿ ಇದ್ದದ್ದ ಏನು ಪಡೆದುಕೊಳ್ಳಕ್ಕೆ ಬಂದಿದ್ರೋ ಅದನ್ನು ಪಡ್ಕೊಳ್ಳದೆ ಬೇರೆ ಕಡೆಗೆ ಇದುವರೆಗೂ ಹೋಗಿಲ್ಲ. ಈಗ ಈ ರೀತಿಯ ಒಂದು ನವಾವತಾರ ಅಂತ ಹೇಳ್ತಾನೆ, ಅಪವಾದದ ನವಾವತಾರ. ಅಂದರೆ ಇದು ಮೊಟ್ಟ ಮೊದಲ ಬಾರಿ ಯಾರೊಬ್ಬ ಹೋಗಿದ್ದ, ಏನೋ ಒಂದು ಕೇಳ್ದ, ಅದು ಅವನಿಗೆ ಸಿಕ್ಕಲಿಲ್ಲ, ಅವನು ಬೇರೆ ಕಡೆಗೆ ಹೋದ. ಈ ಅಪವಾದ ನನಗೆ ಬರೋದು ಬೇಡ ಅಂತ ರಘುವು ಹೇಳ್ತಾ ಇದ್ದಾನೆ ಕೌತ್ಸನಿಗೆ. ಸರ್ವೇಭ್ಯ ಪುನಃ ಮಮ ನಮಸ್ಕಾರ. ಶುಭ ದಿನ.